ಯಾವುದೇ ಸಮಾಜದ ಜನರು ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿಯಾಗಬೇಕೆಂದರೆ ತಮ್ಮ ಸಂಘಟನೆ ಬಲಪಡಿಸಿಕೊಂಡು ಜನಪರವಾದ ಕಾರ್ಯ ಮಾಡಿದಾಗ ಮಾತ್ರ ಸಾಧ್ಯ ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕೆ ವೆಂಕಟೇಶ್ ಹೇಳಿದರು. ಅವರು ಭಾನುವಾರ ಪಟ್ಟಣದ ಪಂಪ್ ಹೌಸ್ ಬಳಿ ಅಖಿಲ ಭಾರತ ಮುಂಡಾಲ ಸಮಾಜದ ವತಿಯಿಂದ ಏರ್ಪಡಿಸಿದ್ದ ಕೆಸರಡೊಂಜಿ ದಿನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ತಾನು ಗಮನಿಸಿದಂತೆ ಮುಂಡಾಲ ಸಮಾಜದವರು ಅತ್ಯಂತ ಪ್ರಾಮಾಣಿಕತೆಯಿಂದ ನಡೆದುಕೊಳ್ತಾರೆ. ತಮ್ಮ ಸಂಘಟನೆ ಮೂಲಕ ನಮ್ಮ ಆಚಾರ ವಿಚಾರ, ಸಂಸ್ಕೃತಿ, ಕ್ರೀಡೆಯನ್ನ ಪರಿಚಯಿಸುತ್ತಿರುವುದು ಶ್ಲಾಘನೀಯ ಎಂದು ಹೇಳಿದರು. ಹಳೆ ಮೂಡಿಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಂಜಿತಾ ಮಾತನಾಡಿ, ಪ್ರತಿದಿನ ಜಂಜಾಟದಲ್ಲಿ ಬೇಸತ್ತಿರುವ ಜನರಿಗೆ ಕ್ರೀಡೆ ಮಾನಸಿಕ ನೆಮ್ಮದಿ ತರುತ್ತದೆ. ನಾವು ಅನೇಕ ರೀತಿಯ ಕ್ರೀಡೆಗಳನ್ನ ಗಮನಿಸಿದ್ದೇವೆ. ಅದರಲ್ಲಿ ಕೆಸರು ಗದ್ದೆ ಕ್ರೀಡೆ ಅತ್ಯಂತ ವಿಶೇಷ. ಕೆಸರು ಮಣ್ಣಿನಲ್ಲಿ ಆಡೋದ್ರಿಂದ ಎಲ್ಲರಿಗೂ ಪ್ರಕೃತಿಯ ಜೊತೆಯಲ್ಲಿ ಸಮಯ ಕಳೆದಂತೆ ಭಾವನೆ ಮೂಡಿಸಿದಂತಾಗುತ್ತದೆ ಎಂದು ಹೇಳಿದರು. ಅಧ್ಯಕ್ಷತೆಯನ್ನು ಸಮಾಜದ ಉಪಾಧ್ಯಕ್ಷ ಲಕ್ಷ್ಮಣ್ ಮಣ್ಣಿಕೆರೆ ವಹಿಸಿದ್ರು. ಜಿಲ್ಲಾಧ್ಯಕ್ಷ ವೈಜಿ ಸುರೇಶ್, ದೀಪಕ್ ದೊಡ್ಡಯ್ಯ, ಪರೀಕ್ಷಿತ್ ಜಾವಳಿ, ದುಂಡುಗ ಪ್ರಮೋದ್, ರವೀಂದ್ರ ಬಿಳುಗುಳ, ಪ್ರಕಾಶ್ ಬಕ್ಕಿ, ರಮೇಶ್ ಆನೆದಿಬ್ಬ, ವಿಜಯಕುಮಾರ್, ಮಂಜುನಾಥ್, ಕೃಷ್ಣ ಕಲಾಯಿ, ಜಗನ್ನಾಥ ಕಳಸ, ರೋಷನ್, ಗೋಪಾಲ್, ಅಣ್ಣಪ್ಪ ಮತ್ತಿತರರಿದ್ದರು. ಬ್ಯೂರೋ ರಿಪೋರ್ಟರ್ ಪ್ರಕಾಶ್ ಬಕ್ಕಿ, PrajaPower TV, ಮೂಡಿಗೆರೆ.